ಕುಕ್ಕರಲ್ಲಿ carrot halwa ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಎಲ್ಲ ವಯಸ್ಸಿನವರು ತಿನ್ನಲೇಬೇಕಾದಂತಹ ಆರೋಗ್ಯಕರವಾದ ಸ್ವೀಟ್ ರೆಸಿಪಿ. ಈ ಸೀಸನ್ನಲ್ಲಿ ಕಡಿಮೆ ಬೆಲೆಗೆ ಸಿಗ್ತಾ ಇರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಮಾಡಿದ ತಕ್ಷಣ ಖಾಲಿ ಆಗುತ್ತೆ. ನಾನು ಹೇಳೋ ಮೆಥಡಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ, ಟೇಸ್ಟ್ ಕೂಡ ಎಕ್ಸಲೆಂಟ್ ಆಗಿರುತ್ತೆ. ಇದಕ್ಕಾಗಿ ಒಂದೂವರೆ ಕೆ ಜಿ ಕ್ಯಾರೆಟ್ ತೊಗೊಂಡು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಮೇಲೆ ಒಂದು ಕುಕ್ಕರಲ್ಲಿ ಈ ಕ್ಯಾರೆಟ್ ಪೀಸ್ಗಳನ್ನು ಹಾಕಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಮುಚ್ಚಳ ಮುಚ್ಚಿ ನಾಲ್ಕು ವಿಸಿಲ್ ಹಾಕ್ಸ್ಕೋಬೇಕು. ಇದು ಬೇಯುವಷ್ಟರಲ್ಲಿ ಈ ಕಡೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಫುಲ್ ಕ್ರೀಮ್ ಇರುವಂತಹ ಮಿಲ್ಕು ಅರ್ಧ ಲೀಟರ್ ಹಾಕಬೇಕು. ಇದು ಪನ್ನೀರ್ ಮಾಡೋದಕ್ಕಾಗಿ ನಾನು ಮಾಡ್ತಾ ಇದ್ದೀನಿ. ನೀವು ಪನ್ನೀರ್ ಹಾಕೋದು ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು ಇದನ್ನು. ಹಾಲು ಈ ರೀತಿ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಅರ್ಧ ಹೋಳಷ್ಟು ನಿಂಬೆ ರಸನ ಇದರಲ್ಲಿ ಹಾಕಿ. ಇದು ಹಾಕಿ ಆದಮೇಲೆ ಸ್ಪೂನಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದರೆ ಹಾಲೆಲ್ಲ ಪೂರ್ತಿಯಾಗಿ ಒಡೆದೋಗುತ್ತೆ. ಹಾಲು ಒಡೆದ ಮೇಲೆ ಒಂದು ನಿಮಿಷ ಕುದಿಸ್ಬೇಕು ಇದನ್ನು. ಆಗ ದೊಡ್ಡ ದೊಡ್ಡ ಪೀಸ್ಗಳಾಗಿ ಈ ರೀತಿ ಆಗುತ್ತೆ. ಈ ಸ್ಟೇಜಲ್ಲಿ ಗ್ಯಾಸನ್ನು ಆಫ್ ಮಾಡಿ ಆ ನಂತರ ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಸೋಸ್ಕೋಬೇಕು. ಈ ಸೋಸಿರುವಂತಹ ಈ ನೀರನ್ನು ತೆಗೆದುಹಾಕಿ ಆನಂತರ ಇದೇ ಪಾತ್ರೆಯಲ್ಲೇ ಇದನ್ನು ಪನ್ನೀರ್ ಹಿಟ್ಟು ಈ ರೀತಿ ಓಪನ್ ಮಾಡಿ ತಣ್ಣೀರನ್ನು ಹಾಕಿ. ನಿಂಬೆ ರಸ ಹುಳಿ ಇರುತ್ತಲ್ವ, ಆ ಹುಳಿ ಅಂಶ ಎಲ್ಲ ಹೋಗಬೇಕು. ಹಾಕಿ ಈ ರೀತಿ ತೊಳಿಬೇಕು. ಆನಂತರ ಈ ರೀತಿ ಕಟ್ಟಿ ಹಿಂಡಿ ಪೂರ್ತಿಯಾಗಿ ನೀರೆಲ್ಲ ಹಿಂಡಬೇಕು. ಹಿಂಡಿ ಒಂದು ಪ್ಲೇಟ್ ಮೇಲೆ ಫ್ಲ್ಯಾಟಾಗಿ ಈ ರೀತಿ ಸೆಟ್ ಮಾಡಿ. ಆನಂತರ ಭಾರ ಇರುವಂತಹ ಪಾತ್ರೆನ ಹಿಡಿ. ಈ ರೀತಿ ಗೋಡೆಗೆ ಒರಗಿಸಿ ಇಟ್ಟರೆ ಅದು ಚೆಲ್ಲೋಗೋದಿಲ್ಲ. ಈ ರೀತಿ ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಈ ಕಡೆ ಕ್ಯಾರೆಟು ಸಹ ಬೆಂದಿದೆ ನೋಡಿ, ನಾಲ್ಕು ವಿಸಿಲ್ ಆದಮೇಲೆ ತೆಗಿತಾ ಇದ್ದೀನಿ. ಇದರಲ್ಲಿರುವಂತಹ ನೀರೆಲ್ಲ ಬಸ್ತು ತೆಗೆದಾಕಿ. ಈ ಬಸ್ತಿರುವಂತಹ ನೀರು ವೇಸ್ಟ್ ಮಾಡಬಾರ್ದು ಅನ್ನೋ ಆಗಿದ್ರೆ ಜ್ಯೂಸ್ ಅಥವಾ ಸಾಂಬಾರು ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಈಗ ಕ್ಯಾರೆಟ್ ಎಲ್ಲ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು. ಈ ರೀತಿ ಸ್ಮ್ಯಾಶ್ ಮಾಡಿದ್ಮೇಲೆ ನೋಡಿ, ತುರಿದಿರುವಂತಹ ಕ್ಯಾರೆಟ್ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ. ಆ್ಯಕ್ಚುಲಿ ಇದನ್ನು ತುರಿದು ಮಾಡ್ತಾರೆ, ನಾನು ಇದನ್ನು ಬೇಗ ಆಗುತ್ತೆ ಅಂತ ಈ ರೀತಿ ಮಾಡಿದ್ದೀನಿ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಹತ್ತು ಗೋಡಂಬಿನ ಹಾಕಿ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಹಾಕಿ. ಈಗ ಮತ್ತೆ ಇದರಲ್ಲಿ ಒಂದು ಇಪ್ಪತ್ತು ಬಾದಾಮಿ ಹಾಕಿ ಇದು ಸಹ ಲೈಟಾಗಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಹಾಕಿ ಸೈಡ್ಗೆ ಎತ್ತಿಡಿ. ಇದೆಲ್ಲ ಫ್ರೈ ಮಾಡ್ಕೊಂಡು ಆದಮೇಲೆ ಇದರಲ್ಲೇ ಮತ್ತೆ ಕ್ಯಾರೆಟು, ನಾವು ಬೇಯಿಸಿರುವಂತಹ ಕ್ಯಾರೆಟನ್ನು ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಇದನ್ನು ಬೇಯೋದಕ್ಕೆ ಬಿಟ್ಬಿಡಿ. ಈ ಕಡೆ ಅರ್ಧ ಗಂಟೆ ಆದಮೇಲೆ ಪನ್ನೀರ್ ನೋಡಿ ರೆಡಿಯಾಗಿದೆ. ಅರ್ಧ ಗಂಟೆ ಅಥವಾ ಒನ್ ಅವರ್ ಬಿಟ್ಬಿಟ್ರೆ ಪನ್ನೀರು ಈ ರೀತಿ ಆಗುತ್ತೆ. ಮನೇಲೆ ಈ ರೀತಿ ಈಸಿಯಾಗಿ ಮಾಡ್ಕೋಬೋದು. ಯಾವಾಗಲಾದ್ರೂ ಮನೇಲಿ ಹಾಲು ಒಡೆದೋದ್ರೆ ಈ ರೀತಿ ಮಾಡ್ಕೊಳ್ಳಿ ಪನ್ನೀರು. ಈಗ ಈ ಕಡೆ ಬೇಯ್ತಾ ಇರುವಂಥ ಕ್ಯಾರೆಟ್ಗೆ ಒಂದು ಸ್ಪೂನ್ ಏಲಕ್ಕಿ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆನಂತರ ಕಾಯಿಸಿರುವಂತಹ ಕೆನೆ ಭರಿತ ಹಾಲು ಒಂದು ಗ್ಲಾಸಷ್ಟು ಮುನ್ನೂರು ಎಮ್ ಎಲ್ ಅಷ್ಟು ಹಾಕಬೇಕು. ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕಿದ್ದೀನಿ ನಾನು. ಈ ಹಾಲೆಲ್ಲ ಹಿಂಗೋಗೋವರೆಗೂ ಇದನ್ನು ಬೇಯಿಸ್ಕೊಳ್ಳಿ. ಆನಂತರ ಒಂದು ಕಪ್ಪು ಬೆಲ್ಲ, ಕ್ಯಾರೆಟಲ್ಲೂ ಸಹ ಸ್ವೀಟ್ ಇರುತ್ತೆ, ಆದ್ದರಿಂದ ಒಂದು ಕಪ್ ಬೆಲ್ಲ ಹಾಕಿದ್ದೀನಿ. ನಿಮಗೆ ಸ್ವೀಟ್ ಇನ್ನೂ ಜಾಸ್ತಿ ಬೇಕು ಅನ್ನೋ ಆಗಿದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಬೋದು. ಬೆಲ್ಲಕ್ಕೆ ಬದಲಾಗಿ ಸಕ್ಕರೆನೂ ಸಹ ಹಾಕ್ಬೋದು. ನಾನು ಹೆಲ್ದಿ ಅಂತ ಹೇಳಿ ಬೆಲ್ಲನೇ ಹಾಕಿದ್ದೀನಿ. ಈ ರೀತಿ ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗಿ ಗಟ್ಟಿ ಆಗೋವರೆಗೂ ಬೇಯಿಸ್ಕೊಳ್ಳಿ. ನೋಡಿ, ಕ್ಯಾರೆಟು ಬೆಲ್ಲ ಎಲ್ಲ ಪೂರ್ತಿಯಾಗಿ ಹೀರ್ಕೊಂಡ್ಬಿಟ್ಟಿದೆ. ಈಗ ಈ ರೀತಿ ಆದಮೇಲೆ ಇದಕ್ಕೆ ಒಂದು ಕಪ್ಪು ಹಸಿ ತೆಂಗಿನಕಾಯಿ ಚಿಕ್ಕದಾಗಿ ತುರಿದಿರೋದು ಹಾಕಬೇಕು. ಇದಕ್ಕೆ ಬದಲಾಗಿ ಒಣಕೊಬ್ಬರಿ ಅಥವಾ ಡೆಸಿಕೇಟೆಡ್ ಕೋಕೋನಟ್ ಪೌಡರು ಸಹ ಹಾಕ್ಬೋದು. ಈಗ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನೂ ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆನಂತರ ಹುರಿದಿರುವಂತಹ ಡ್ರೈ ಫ್ರೂಟ್ಸ್ ಹಾಕಿ. ಡ್ರೈ ಫ್ರೂಟ್ಸಲ್ಲಿ ಬಾದಾಮಿ, ಗೋಡಂಬಿ ಎರಡೇ ಬಳಸಿದ್ದೀನಿ. ನಿಮ್ಗೆ ಇಷ್ಟವಾದ ಯಾವ ಡ್ರೈ ಫ್ರೂಟ್ಸ್ ಆದರೂ ಹಾಕ್ಬೋದು ಇದಕ್ಕೆ. ಈಗ ಪನ್ನೀರು ಸ್ಮ್ಯಾಶ್ ಮಾಡಿ ಹಾಕಬೇಕು. ಅದ್ರ ಜೊತೆಗೆ ಮತ್ತೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅಷ್ಟೇ ನೋಡಿ, carrot halwa ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಹಂಗೆ ಕರ್ಗೋಗುತ್ತೆ. ನಾನು ಮಾಡಿದ್ರಲ್ಲಿ ಇದಿಷ್ಟೇ ಉಳಿದಿರೋದು ನೋಡಿ. ಮಾಡಿದ ತಕ್ಷಣನೇ ಖಾಲಿ ಮಾಡಿಬಿಟ್ರು. ಫಾರ್ಟಿ ರುಪೀಸ್ ಕೆ ಜಿಗೆ ಕ್ಯಾರೆಟ್ ಸಿಗ್ತಾ ಇದೆ ಈಗ. ಖಂಡಿತ ನೀವು ಸಹ ಟ್ರೈ ಮಾಡಿ, ನಿಮಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ಮಿಸ್ ಆಗದೆ ನೋಡ್ಬೇಕಂದ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.